ಹಾಯ್, ಹೆಲೋ, ನಮಸ್ಕಾರ. Welcome back to my channel Ramya Art Gallery. So friends, thumbnail ನೋಡಿರ್ತೀರಾ, ಹಾಗೆ ಟೈಟಲ್ ನೋಡಿರ್ತೀರಾ, ಗೊತ್ತಾಗಿರುತ್ತೆ. ಆದರೂ ಹೇಳ್ತಾ ಇದ್ದೀನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು Meesho ನಲ್ಲಿ ಕೊಂಡ್ಕೊಂಡಿರುವಂಥ ಹಲವಾರು ಹ್ಯಾಂಡ್ ಬ್ಯಾಗ್ಸ್ನ ನಿಮಗೆ ತೋರಿಸ್ತಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ತುಂಬ ಸ್ಟೈಲಿಶ್ ಆಗಿದೆ, trendy handbags ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂಥರ ಬ್ರ್ಯಾಂಡೆಡ್ ಥರನೇ ಕಾಣೋ ರೀತಿ ಇರುವಂಥ ಹಲವಾರು ಹ್ಯಾಂಡ್ ಬ್ಯಾಗ್ಸ್ ನಿಮಗೆ ತೋರಿಸ್ತಿದ್ದೀನಿ. ಸುಮಾರು ಟೋಟ್ ಬ್ಯಾಗ್ ಆಗಿರಬಹುದು, ಹಾಗೆಯೇ ಕ್ಯೂಟ್ ಆಗಿರೋ ಚಿಕ್ಕ ಚಿಕ್ಕ ಒಂದು ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು. ತುಂಬಾ ವೆರೈಟಿ ಹ್ಯಾಂಡ್ ಬ್ಯಾಗ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ Meesho ನಲ್ಲಂತೂ ತುಂಬ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರುವಂಥ ಒಳ್ಳೆ ಕ್ವಾಲಿಟಿಯ ಹ್ಯಾಂಡ್ ಬ್ಯಾಗ್ಸ್ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಈಗಾಗಲೇ ನಾನು ಹಲವಾರು Meesho ನಲ್ಲಿ ಕೊಂಡ್ಕೊಂಡಿರುವಂಥ ಹಲವಾರು ವಸ್ತುಗಳನ್ನ ಕೆಟಗರಿ ವೈಸ್ ನಾನು ವಿಡಿಯೋಗಳನ್ನ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ, ಮೇಲೆ ಐ ಕಾರ್ಡಲ್ಲಿ ಹಾಗೆಯೇ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆಗ ನನಗೆ ತುಂಬಾ ಖುಷಿ ಆಗುತ್ತೆ. ಇಷ್ಟೊಂದು ಕಷ್ಟಪಟ್ಟು ಈ ವಿಡಿಯೋನ ಮಾಡಿರೋದಕ್ಕೆ ತುಂಬಾ ನನಗೆ ಸಂತೋಷ ಆಗುತ್ತೆ. ಸೊ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದ ಫಸ್ಟ್ ಬ್ಯಾಗ್ ಬಂದು ನಾನು ನಿಮಗೆ ತೋರಿಸ್ತಿರೋದು, ಈಗ ಫಸ್ಟು ನಾನು ಕ್ಯೂಟ್ ಆಗಿರುವಂಥ ಪುಟ್ಟ ಪುಟ್ಟ ಹ್ಯಾಂಡ್ ಬ್ಯಾಗ್ಸ್ನ ಈಗ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಮೊದಲನೇ ಹ್ಯಾಂಡ್ ಬ್ಯಾಗ್ ಬಂದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಆಗಿರಬಹುದು, ಮೆಟೀರಿಯಲ್ ಆಗಿರಬಹುದು, ತುಂಬಾನೇ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಇದೊಂಥರ ನಮ್ಮ ದೇಸಿ ಲುಕ್ನಲ್ಲಿರುವಂಥ ಒಂದು ಹ್ಯಾಂಡ್ ಬ್ಯಾಗ್ ಅಂತ ಹೇಳ್ಬೋದು. ಇದರ ಸೈಜ್ ನೋಡಿ ಯಾವ ರೀತಿ ಇದೆ ಅಂತ, ಕ್ಯೂಟ್ ಆಗಿದೆ. ಜೊತೆಗೆ ಈ ಒಂದು ಮೆಟೀರಿಯಲ್ ಏನಿದೆ ಇದು ಬಂದು ಒಂಥರ ತುಂಬ ಚೆನ್ನಾಗಿದೆ. ಇದರ ಮೆಟೀರಿಯಲ್ ನೋಡಿ, ಕಾಟನ್ ಮೆಟೀರಿಯಲ್ ಇದು, ನಿಮಗೆ ಕಾಣಿಸ್ತಿರ್ಬೋದು. ಕಲರ್ಫುಲ್ ಆಗಿದೆ. ಒಂಥರ ಹಾಫ್ ವೈಟ್ ಮೇಲೆ blue, navy blue, gold thread ಆ ಥರನೇ ಎಲ್ಲ ಇದೆ. ಇದೊಂದು ಸೈಜ್ ಬಂದು ತುಂಬ ಚೆನ್ನಾಗಿದೆ. ಇಲ್ಲೇ ನಾವೆಲ್ಲರೂ ಹೊರಗಡೆ ಹೋಗಿ ಶಾಪಿಂಗಿಗೆ ಹೋಗ್ತೀವಿ ಮಾಡ್ತೀವಿ ಅಂದರೆ, ಹಾಗೆ ಟ್ರಾವೆಲ್ಗೂ ಕೂಡ ಏನೇನು ಇಟ್ಕೊಳ್ಬೋದು ಅಷ್ಟು ಸಾಕಾಗುವಂಥ ಒಂದು ಒಳ್ಳೆಯ ಸೈಜ್ ಇದು ಅಂತ ನನಗನ್ಸುತ್ತೆ. ಹಾಗೆ ಇದೊಂಥರ ಈ ಜಮ್ಖಾನ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಇದೊಂಥರ ಮೆಟೀರಿಯಲ್ ಇದು, ನಿಮಗೆ ಗೊತ್ತಾಗ್ತಿರಬಹುದು ನೋಡಿ. ಥ್ರೆಡ್ ಎಲ್ಲ ನೀಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಈ ನೋಡಿ ಸ್ಟೈಲಿಶ್ ಆಗಿ ಇಲ್ಲೊಂಥರ ಯಾವ ರೀತಿ ಟ್ಯಾಸಲ್ ಕೊಟ್ಟಿದ್ದಾರೆ, ಇದೊಂಥರ ಲೆದರಲ್ಲೇ. ಹಾಗೆ ಇದು ಬಂದು ಲೆದರ್ ಏನೇ, ಇದು ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಕೂಡ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ನಿಮಗೆ ಕಾಣಿಸ್ತಾ ಇರುತ್ತೆ ನೋಡಿ, ಈ ರೀತಿ ಇದೆ. ಹಾಗೆ ಇಲ್ಲಿ ಬ್ಯಾಕ್ ಸೈಡ್ ಕೂಡ ಒಂದು ಜಿಪ್ ಬರುತ್ತೆ, ಈ ರೀತಿ ಇದೆ.
ಹಾಗೆ ಇಲ್ಲೂ ಕೂಡ ಜಿಪ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಏನಾದರೂ ಸಣ್ಣ ಪುಟ್ಟದನ್ನ ಚಾಕ್ಲೇಟ್ಸ್ ಆ ಥರ ಎಲ್ಲ ಇಟ್ಕೊಳ್ಬೋದು ನೋಡಿ ಈ ರೀತಿ. ಇನ್ನು ಇದನ್ನ ಹೀಗೂ ಕೂಡ ಹಿಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ನೋಡಿ ಈ ರೀತಿ. ಹಾಗೆ ಇದಕ್ಕೆ ಒಳಗಡೆ ನಾನು ನಿಮಗೆ ತೋರಿಸ್ತೀನಿ, ಇದಕ್ಕೊಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ ಸ್ಲಿಂಗ್ ಬ್ಯಾಗ್ ಥರ ಹಾಕೊಳ್ಳೋದಕ್ಕೆ ನೋಡಿ ಈ ರೀತಿ. ಇದರಲ್ಲಿ ತುಂಬಾನೇ ಕಲರ್ಸ್ ಇದೆ, ನಿಮ್ಗೆ ಯಾವ ಕಲರ್ ಬೇಕಾದರೂ ತಗೊಳ್ಬಹುದು. ಅದರಲ್ಲಿ ನಾನು ಇದರಲ್ಲಿ ಡಾರ್ಕ್ ಬ್ರೌನ್ಗೆ ಈ ರೀತಿ ಇರುವಂಥ ಕಲರ್ಸ್ನ ನಾನು ತಗೊಂಡೆ. ನನಗಿದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಬೇರೆನೂ ಕೂಡ ತುಂಬ ಚೆನ್ನಾಗಿದೆ ಖಂಡಿತವಾಗ್ಲೂ ನೋಡಿ. ನೋಡಿ ಈ ರೀತಿ ಬೆಲ್ಟ್ ಕೊಟ್ಟಿದ್ದಾರೆ. ಹಾಗೇನೆ ಒಳಗೆ ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿ ಒಂದು ಲೈನಿಂಗ್ ಕೊಟ್ಟಿದ್ದಾರೆ, ಈ ರೀತಿ ಇದೆ. ಹಾಗೆ ಇಲ್ಲೂ ಕೂಡ ಒಂದು ಏನಾದರೂ ಪರ್ಸ್ನಲ್ ಥಿಂಗ್ಸ್ನ ಏನಾದರೂ ಇಟ್ಕೊಳ್ಳೋದಕ್ಕೂ ಕೂಡ ಒಂದು ಜಿಪ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಇದೆ. ಒಳಗೆ ಒಂದೇ ಕಂಪಾರ್ಟ್ಮೆಂಟ್ ಇರೋದು, ಪರವಾಗಿಲ್ಲ, ಇದೊಂಥರ ಸ್ಪೇಷಿಯಸ್ ಆಗೇ ಇದೆ ಅಂತ ಹೇಳಬಹುದು. ಹಾಗೆ ಇಲ್ಲೂ ಕೂಡ ಒಂದು ಜಿಪ್ ಇದೆ ನೋಡಿ. ಸೊ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಒನ್ ಟೂ, ಒಟ್ಟು ಟೂ ಕಂಪಾರ್ಟ್ಮೆಂಟ್ಸ್ ಇದೆ. ಹಾಗೇನೆ ಇಲ್ಲೂ ಕೂಡ ಇಲ್ಲೆಲ್ಲ ನಮಗೆ ಪಾಕೆಟ್ಸ್ ಬರೋದ್ರಿಂದ ಸಣ್ಣ ಪುಟ್ಟ ಥಿಂಗ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ, ಕೀಸ್ ಆಗಿರ್ಬೋದು, ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ತುಂಬಾನೇ ಕಲರ್ಸ್ ಇರೋದ್ರಿಂದ ನಿಮ್ಗೆ ಯಾವ್ದು ಬೇಕೋ ನೋಡಿ ತಗೊಳ್ಬಹುದು. ಹಾಗೆ ಇದಕ್ಕೆ ಅಡ್ಜಸ್ಟಬಲ್ ಸ್ಟ್ರ್ಯಾಪ್ ಕೂಡ ಇದೆ. ಸೊ ಈ ಒಂದು ಸ್ಟ್ರ್ಯಾಪ್ ಇರೋದ್ರಿಂದ ನಾವು ಆರಾಮಾಗಿ ಇದನ್ನ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಒಂಥರ ಸ್ಲಿಂಗ್ ಬ್ಯಾಗ್ ತರನು ಯೂಸ್ ಮಾಡ್ಬೋದು, ಹಾಗೆ ಹೀಗೆ ಇಟ್ಕೊಂಡ್ರೆ ಹ್ಯಾಂಡ್ ಬ್ಯಾಗ್ ತರನು ಯೂಸ್ ಮಾಡಬಹುದು. ಇನ್ನು ಇದರ ಪ್ರೈಸ್ ಬಂದು just two fifty nine rupees. ತುಂಬಾನೇ ಆರಾಮಾಗಿ ಕೊಡ್ಬೋದು ಅಂತ ನನ್ಗನ್ನಿಸ್ತು. ನಿಮ್ಗೇನ್ ಅನ್ನಿಸ್ತು ಖಂಡಿತವಾಗ್ಲೂ ಹೇಳಿ. ನಿಜವಾಗ್ಲೂ ಇದೊಂದು ಚೀಪ್ ಅಂಡ್ ಬೆಸ್ಟ್ ಒಂದು ಒಳ್ಳೆಯ ಕ್ವಾಲಿಟಿ ಹ್ಯಾಂಡ್ ಬ್ಯಾಗ್ ಅಂತ ನಾನು ಹೇಳೋದಕ್ಕೆ ಇಷ್ಟ.
ಈಗ
ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಬಂದು ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ತುಂಬಾ ಪುಟ್ಟದಾಗಿದೆ, ಹಾಗೆ ಕ್ಯೂಟ್ ಆಗಿದೆ. ಇದರ ಕಲರ್ ಅಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಯಾಕೆ ಅಂದ್ರೆ ಈ ಒಂದು ಕಲರ್ ಏನಿದೆ ಮಸ್ಟರ್ಡ್ ಯೆಲ್ಲೋ ಕಲರ್ ಇದೆ. ಸೊ ಈ ಮಸ್ಟರ್ಡ್ ಯೆಲ್ಲೋ ಕಲರ್ನಲ್ಲಿ ನಾವು ಒಂದು ಇಟ್ಕೊಂಡ್ರೆ ಸಾಕು, ಹಲವಾರು ಔಟ್ಫಿಟ್ಸ್ಗೆ ಇದು ಪಕ್ಕಾ ಮ್ಯಾಚ್ ಆಗುತ್ತೆ. ಯಾಕೆ ಅಂದ್ರೆ ಆ ರೀತಿ ಒಂದು ಕಲರ್ ಇದು. ಸೊ ನನಗೆ ತುಂಬಾನೇ ಇಷ್ಟ ಆಯ್ತು. ಇದರಲ್ಲೂ ಕೂಡ ತುಂಬಾನೇ ಕಲರ್ಸ್ ಇದೆ. ಹೇಳ್ಬೇಕಂದ್ರೆ ವೈಟ್, ಬ್ಲ್ಯಾಕ್, ಬೇಜ್ ಕಲರ್, ಹಾಗೆ ಸ್ಕೈ ಬ್ಲೂ, ಹೀಗೆ ತುಂಬಾ ಕಲರ್ಸ್ ಇದೆ. ಸೊ ನೀವು ಖಂಡಿತವಾಗ್ಲೂ ಇದರಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಅದು ನೋಡಬಹುದು. ಸೊ ಬನ್ನಿ ಇದು ಹೇಗಿದೆ ಅಂತ ತಿಳ್ಕೊಳ್ತಾ ಬರೋಣ. ನೋಡಿ ಈ ರೀತಿ ಇಷ್ಟು ಸೈಜ್ನಲ್ಲಿದೆ, ನಿಮ್ಗೆ ಗೊತ್ತಾಗ್ತಿರಬಹುದು. ಹಾಗೇನೆ ಈ ಒಂದು ಮೆಟಲ್ ಅಲ್ಲಿ ಇರುವಂತ ಈ ಲಾಕ್ ಏನಿದೆ ತುಂಬಾ ಚೆನ್ನಾಗಿದೆ ನೋಡಿ.
ಹಾಗೆ ಈ ಒಂದು ಹ್ಯಾಂಡಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ಮೆಟಲ್ನ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಲೆದರ್ನ ಕೊಟ್ಟಿದ್ದಾರೆ. ಈ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ನಿಮಗೆ ಕಾಣಿಸ್ತಿರ್ಬೋದು ನೋಡಿ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್. ಇದು ಕೂಡ ಲೆದರ್ ಮೆಟಿ ಒಂಥರ ಪಿ ಯು ಅಂತ ಹೇಳ್ತಾರೆ. ಇದರ ಮೆಟೀರಿಯಲ್ ಬಂದು ಪಿ ಯು ಅಂತ ಹೇಳ್ತಾರೆ. ಪಿ ಯು ಲೆದರ್ ಅಂತ ನಾನು ಕೇಳಿದೀನಿ. ಆ ರೀತಿ ಒಂದು ಇದು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಬ್ಯಾಕ್ ಸೈಡ್ ಬಂದು ಏನೂ ಇಲ್ಲ, ಪ್ಲೈನ್ ಆಗಿದೆ ನೋಡಿ ಈ ರೀತಿ. ಇಲ್ಲಿ ಮಾತ್ರ ಇದಂತೂ ಸಖತ್ ಇಷ್ಟ ಆಯ್ತು ನನಗೆ, ಬ್ಲ್ಯಾಕ್ ಮೆಟಲ್ ಅಲ್ಲಿ ಇರುವಂಥದ್ದು. ಹಾಗೇನೆ ಇಲ್ಲಿ ನೋಡಿ, ಇದಕ್ಕೊಂದು ಅಡ್ಜಸ್ಟಬಲ್ ಸ್ಟ್ರ್ಯಾಪ್ ಕೂಡ ಕೊಟ್ಟಿದ್ದಾರೆ ಈ ರೀತಿ. ಇದನ್ನ ನಾವು ಇಲ್ಲಿಗೆ ಹಾಕೊಳ್ಳುವಂಥದ್ದು ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಈ ರೀತಿ. ಇನ್ನು ಒಳಗ್ ನೋಡೋಣ, ಈ ರೀತಿ ಟೂ ಕಂಪಾರ್ಟ್ಮೆಂಟ್ಸ್ ಇದೆ. ಜೊತೆಗೆ ಮಧ್ಯದಲ್ಲೂ ಕೂಡ ಒಂದು ಜಿಪ್ ಪಾಕೆಟ್ನ ಕೊಟ್ಟಿದ್ದಾರೆ ಈ ರೀತಿ. ಜಿಪ್ ಪಾಕೆಟ್ ಇದೆ, ಜೊತೆಗೆ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಇನ್ನು ಇಲ್ಲೂ ಕೂಡ ಒಂದು ಚಿಕ್ಕ ಪಾಕೆಟ್ ಇದೆ. ಇಲ್ಲಿ ಏನಾದರೂ ಕಾರ್ಡ್ಸ್ ಆ ಥರ ಎಲ್ಲ ನಾವು ಇಟ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ, ನೀಟಾಗಿ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ, ಯಾವುದು ಕೂಡ ಬಿದೋಗುತ್ತೆ ಅನ್ನುವಂಥದ್ದಿಲ್ಲ. ಹಾಗೇನೆ ಇಲ್ಲೆಲ್ಲ ನಮ್ಮ ಇಂಪಾರ್ಟೆಂಟ್ ಈಗ ಏನಾದರೂ ಇದ್ರೆ ಥಿಂಗ್ಸ್, ಕೀಸ್ ಆ ಥರದ್ದೆಲ್ಲ ಇಲ್ಲಿ ಇಟ್ಕೊಳ್ಬಹುದು. ಹಾಗೇನೆ ಒಂದು ಮೊಬೈಲ್ ಇಟ್ಕೊಳ್ಬೋದು. ಈ ರೀತಿ ಈ ರೀತಿ ಇದೆ ನೋಡಿ. ಅದಕ್ಕಿಂತ ಇದು ಸ್ವಲ್ಪ ಚಿಕ್ಕದು. ಸೊ ಬಟ್ ಇದು ತುಂಬಾ ಇದನ್ನ ಯೂಸ್ ಮಾಡುವಾಗಂತೂ ಖಂಡಿತವಾಗ್ಲೂ ತುಂಬಾ ಸ್ಟೈಲಿಶ್ ಆಗಿ ಕಾಣಿಸುತ್ತೆ. ಇದೊಂದು trendy ಹ್ಯಾಂಡ್ ಬ್ಯಾಗ್ ಅಂತ ಆರಾಮಾಗಿ ಹೇಳ್ಬೋದು. ನನಗಂತೂ ಈ ಕಲರ್ ಅಂತೂ ತುಂಬಾ ಇಷ್ಟ ಆಯ್ತು. ಸೊ ನಿಮ್ಗೆ ಏನ್ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ರೀತಿ ಇದೆ. ಇನ್ನು ಇದರ ಪ್ರೈಸ್ ಬಂದು ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ. ಎಷ್ಟು ಅಂತಂದ್ರೆ ಇದರ ಒಂದು ಪ್ರೈಸ್ ಬಂದು three hundred rupees. So three hundred ರುಪೀಸ್ಗೆ ಈ ಒಂದು ಪುಟ್ಟ ಹ್ಯಾಂಡ್ ಬ್ಯಾಗ್ ಸಿಗುತ್ತೆ. ಇದರ ಒಂದು ಕ್ವಾಲಿಟಿ ಏನಿದೆ ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ಈ ಮೆಟಲ್ ಆಗಿರ್ಬೋದು ಇದೆಲ್ಲಾನು ಕೂಡ ಒಂದು ಟ್ರೆಂಡಿ ಸ್ಟೈಲಿಶ್ ಆಗಿ ಕಾಣಿಸ್ತಿದೆ. ಒಂಥರ ಟ್ರೆಂಡಿ ಲುಕ್ ಅಂತ ಹೇಳ್ಬೇಕಾದ್ರೆ ಇದೇ ಮೇನ್ ಕಾರಣ. ಈ ಮೆಟಲ್ ಅಲ್ಲಿರುವಂತ ಹ್ಯಾಂಡಲ್ ಆಗಿರ್ಬೋದು, ಈ ಲಾಕ್ ಮಾಡುವಂಥದ್ದಿರ್ಬೋದು, ಈ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದಕ್ಕಂತೂ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾ ಇದೆ. ಸೊ ಇದಕ್ಕೆ ನಾವು ತ್ರೀ ಹಂಡ್ರೆಡ್ ರುಪೀಸ್ನ ಕೊಡ್ಬೋದು ಅಂತ ನನ್ಗನ್ನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನಂತೂ ತುಂಬಾ ಇಷ್ಟಪಟ್ಟು ತಗೊಂಡಿರೋ ಅಂಥ ಒಂದು ಹ್ಯಾಂಡ್ ಬ್ಯಾಗ್ ಇದು. ತುಂಬಾನೇ ಡಿಫ್ರೆಂಟ್ ಆಗಿದೆ, ತುಂಬಾನೇ trendy and stylish ಆಗಿದೆ. ನಾನು ಪ್ರತಿ ಸತಿನೂ ಟ್ರೆಂಡಿ ಆಗಿದೆ, ಸ್ಟೈಲಿಶ್ ಆಗಿದೆ ಅಂತ ಹೇಳ್ತಾನೆ ಇದ್ದೀನಿ, ಬೇಜಾರು ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ಇವತ್ತಿನ handbags ಎಲ್ಲಾನು ಕೂಡ ಅದೇ ರೀತಿ ಇದೆ, ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ಇವಾಗ ನಾನು ತೋರಿಸ್ತಿರೋ ಅಂತ ಈ ಒಂದು ಹ್ಯಾಂಡ್ ಬ್ಯಾಗ್ ಏನಿದೆ ತುಂಬಾ ಚೆನ್ನಾಗಿದೆ. ನೀವು ಅಷ್ಟೇ ಇದನ್ನ ನೋಡ್ತಿದ್ರೆ ಖಂಡಿತವಾಗ್ಲೂ ಕಳೆದೋಗ್ತೀರಾ ಅಂತ ಹೇಳ್ತೀನಿ. ಬನ್ನಿ ಯಾವುದು ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ ಅಂತ. ನನಗಂತೂ ಇದು ನೋಡಿದ ತಕ್ಷಣನೇ ತುಂಬಾ ಆಸೆ ಆಗೋಯ್ತು ತಗೊಳ್ಬೇಕು ಅಂತ. ಅಷ್ಟು ಮುದ್ದಾಗಿದೆ, ಬಾಕ್ಸ್ ಟೈಪಲ್ಲಿದೆ ನೋಡಿ. ಈ ಪೋಟ್ಲಿ ಏನೋ ಹೇಳ್ತೀವಲ್ಲ ಆ ಥರನೇ ಒಂದು ಡಿಸೈನಲ್ಲಿದೆ. ಬಟ್ ಇದು ತುಂಬ ಡಿಫ್ರೆಂಟ್ ಆಗಿದೆ ಅಂತ ನನ್ಗನ್ನಿಸ್ತು. ನೋಡಿ ಎಷ್ಟು ಸ್ಟೈಲಿಶ್ ಆಗಿದೆ. ಹಾಗೇನೆ ಒಂಥರ ಇದನ್ನ ಇಟ್ಕೊಂಡು ಹೋಗ್ತಾ ಇದ್ರೆ ಯಾರಿಗೇ ಆಗ್ಲಿ ನಮ್ಮ ಬ್ಯಾಗ್ ಮೇಲೆ ಕಣ್ ಬಿದ್ದೇ ಬೀಳುತ್ತೆ. ಏನು ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ, ಬಾಕ್ಸ್ ಥರ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿ ಮುದ್ದು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗಂತೂ ಇದು ತುಂಬಾನೇ ಇಷ್ಟ ಆಯಿತು. ನೋಡಿ ಈ ರೀತಿ ಇದು ಫ್ರಂಟ್ ಬರುತ್ತೆ ನೋಡಿ. ಇಲ್ಲಿ ಒಂಥರ ಮೆಟಲ್ದು ಕೊಟ್ಟಿದ್ದಾರೆ. ಇದು ಒಂಥರ ಲೆದರ್ ತರ ಇದೆ ಮೆಟೀರಿಯಲ್ ನೋಡಿ. ಇನ್ನು ಈ ಒಂದು ಮೆಟೀರಿಯಲ್ ಏನಿದೆ ಇದೊಂಥರ ತುಂಬಾ ಚೆನ್ನಾಗಿದೆ, ಸಿಲ್ಕ್ ತರ ಇದೆ ಈ ಮೆಟೀರಿಯಲ್ ನೋಡಿ. ಶೈನಿಂಗ್ ನಿಮ್ಗೆ ಕಾಣಿಸ್ತಾ ಇರಬಹುದು. ನಾವ್ ಇದಕ್ಕೆ ಏನಂತೀವಿ, ಒಂಥರ ಸ್ಯಾಟಿನ್ ಅಂತೀವಲ್ಲ ಹಾಗೆ ಸ್ಯಾಟಿನ್ ಮೆಟೀರಿಯಲ್ ಅಲ್ಲಿ ಇರುವಂಥದ್ದು. ಇದರಲ್ಲಿ ತುಂಬಾನೇ ಡಿಸೈನ್ಸ್ ಇದೆ. ಹಾಗೇನೆ ಕಲರ್ಸ್ ಎಲ್ಲ ಮಲ್ಟಿ ಕಲರ್ ಅಲ್ಲೇ ಬರುತ್ತೆ. ಬಟ್ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು ನನಗೆ ತುಂಬಾ ಇಷ್ಟ ಆಯ್ತು ನೋಡಿ. ಈ ರೀತಿ ಇಟ್ಕೊಂಡು ಹೋಗ್ತಾ ಇದ್ರೆ ಸಖತ್ತಾಗಿರುತ್ತೆ. ಈಗ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ. ಇದು ಹೀಗೆ ಓಪನ್ ಮಾಡ್ಕೊಳ್ಳೋದು, ಒಂಥರ ಸ್ಕ್ವೇರ್ ಟೈಪಲ್ಲಿ ನಮಗೆ ಇದು ಸಿಗುತ್ತೆ. ಸುಮಾರು ಒಂದು ಎರಡು ಮೊಬೈಲ್ಗಳನ್ನ ಇಟ್ಕೊಳ್ಬಹುದು, ಹಾಗೇನೆ ಸಣ್ಣ ಪುಟ್ಟದೆಲ್ಲ ಇಟ್ಕೊಳ್ಬೋದು ನೋಡಿ. ಇಷ್ಟಗಳನ್ನು ಇದೆ, ತುಂಬಾ ಚೆನ್ನಾಗಿದೆ. ಹಾಗೇನೆ ಇಲ್ಲೂ ಕೂಡ ಮೊಬೈಲ್ ಎಲ್ಲ ಇಟ್ಕೊಳ್ಳೋದಕ್ಕೆ ಒಂದು ಪಾಕೆಟ್ ಕೂಡ ಕೊಟ್ಟಿದ್ದಾರೆ. ಮೊಬೈಲ್ಸ್ ಆಗಿರ್ಬೋದು, ಆ ಥರ ಒಂದು ಚಿಕ್ಕ ಮೊಬೈಲ್ ಇಟ್ಕೊಳ್ಬೋದು. ಬಟ್ ಮೊಬೈಲ್ ಆಗಲ್ಲ ಇದರಲ್ಲಿ, ಮೊಬೈಲ್ ಎಲ್ಲ ಹಿಡಿಯೋ ಹಾಗಿಲ್ಲ. ಬಟ್ ಸಣ್ಣ ಪುಟ್ಟ ಏನಾದರೂ ಇಟ್ಕೊಳ್ಬೋದು ನೋಡಿ. ಇಲ್ಲೊಂದು ಚಿಕ್ಕ ಪಾಕೆಟ್ ಮಾಡಿ ಕೊಟ್ಟಿದ್ದಾರೆ. ನಿಮ್ಗೆ ಒಳಗಂತೂ ಚೆನ್ನಾಗಿದೆ, ಒಂಥರ ಬಾಕ್ಸ್ ಟೈಪ್ ಇದೆ ಅಲ್ವಾ ನೋಡಿ, ಇಷ್ಟಗಳ ಬರುತ್ತೆ. ಇಲ್ಲಿ ಹಿಂದೆ ನೋಡಿದ್ರೆ ಗೊತ್ತಾಗತ್ತೆ. ಇದರಲ್ಲೂ ಕೂಡ ಈ ಒಂದು ಮೆಟೀರಿಯಲ್ ಏನಿದೆ, ಈ ಹ್ಯಾಂಡಲ್ ಆಗಿರಬಹುದು, ಇದೆಲ್ಲ ಇದರಲ್ಲಿ ಕಲರ್ಸ್ ಬರುತ್ತೆ ನಮಗೆ. ಇದೆಲ್ಲ ಬೇರೆ ಬೇರೆ ಡಿಸೈನ್ ಅಲ್ಲಿ ಮಲ್ಟಿ ಕಲರ್ ಅಲ್ಲೇ ಇರುವಂತಹ ಹ್ಯಾಂಡ್ ಬ್ಯಾಗ್ಸ್ ಇದು. ಬಟ್ ಇದು ಬೇರೆ ಬೇರೆ ಡಿಸೈನ್ ಬರುತ್ತೆ. ಆ ರೀತಿ ನಾನು ಈ ಡಿಸೈನ್ನ ನಾನು ಆರಿಸ್ಕೊಂಡೆ, ನನಗಿದು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಈ ಒಂದು ಹ್ಯಾಂಡ್ ಬ್ಯಾಗ್ನ ನಾನು ತುಂಬಾನೇ ಇಷ್ಟಪಟ್ಟು ತಗೊಂಡಿದ್ದೀನಿ. ಇನ್ನು ಇದರ ಪ್ರೈಸ್ ಬಂದು ಹಾಂ, ಇದರ ಪ್ರೈಸ್ ಬಂದು three hundred and sixty eight rupees. ಆರಾಮಾಗಿ ಕೊಡ್ಬೋದು, ತ್ರೀ ಸೆವೆಂಟಿ ಅಂತ ಇಟ್ಕೊಂಡ್ರು ನಿಜವಾಗ್ಲೂ ಇದಕ್ಕೆ ಆರಾಮಾಗಿ ಕೊಡ್ಬೋದು. ಯಾಕೆ ಅಂದರೆ ಈ ಥರ ನಾನು ಎಲ್ಲೂ ಕೂಡ ಹೊರಗಡೆನೂ ನೋಡಿರಲಿಲ್ಲ. ನನಗೆ Meesho ನಲ್ಲಿ ಇಷ್ಟು ಚೆನ್ನ ಚೆನ್ನಾಗಿರುವಂಥ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಇದು ನನ್ನ ಥರನೇ ತುಂಬ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಯಾವುದು ಅಂತ ನೋಡೋಣ. ಫ್ರೆಂಡ್ಸ್, ಈಗ ನಾವು ನೋಡೋಣ ಒಂದು ಸ್ಟಡೆಡ್ ಬೋ ಬ್ಯಾಗ್ ಅಂತ. ತುಂಬಾನೇ ಇದು ಕ್ಯೂಟ್ ಆಗಿದೆ, ಪುಟ್ಟದಾಗಿದೆ. ತೋರಿಸ್ತೀನಿ ನಿಮಗೆ ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಇದೇ ಬೋ ಬರುತ್ತೆ ಇದಕ್ಕೆ. ಸೊ ನೋಡಿ, ಈ ರೀತಿ ಇಲ್ಲೆಲ್ಲ ಸ್ಟೋನ್ಸ್ ಇದೆ, ನಿಮಗೆ ಕಾಣಿಸ್ತಾ ಇರಬಹುದು. ನೋಡಿ, ಫುಲ್ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಮೆಟೀರಿಯಲ್ ಬಂದು ಲೆದರ್ ತರನೇ ಇದೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಹೈ ಕ್ವಾಲಿಟಿ ಮೆಟೀರಿಯಲ್ ಇದು. ಬ್ಲ್ಯಾಕ್ ಕಲರ್ ಅಲ್ಲಿ ನಾನು ತಗೊಂಡಿರುವಂಥದ್ದು ನೋಡಿ, ಈ ರೀತಿ ಬರುತ್ತೆ. ಇದನ್ನ ಇಟ್ಕೊಂಡು ಹೋಗ್ತಾ ಇದ್ರೆ ಈ ಬೋ ಏನಿದೆ ಅದೇನೇನೆ ತುಂಬಾ ನೀಟಾಗಿ ಕಾಣಿಸುವಂಥದ್ದು, ತುಂಬಾ ಸ್ಟೈಲಿಶ್ ಆಗಿ ಕಾಣೋದು ಯಾವುದು ಅಂದ್ರೆ ಈ ಬೋನೆ. ಹಾಗೆ ಚಿಕ್ಕದಾಗಿದೆ, ಜಸ್ಟ್ ಒಂದು ಎರಡು ಮೊಬೈಲ್ಗಳನ್ನ ಇಟ್ಕೊಳ್ಬಹುದು, ಸಣ್ಣ ಪುಟ್ಟ ಕೀಸ್ ಆಗಿರ್ಬೋದು, ಮನಿ, ಈ ತರ ಎಲ್ಲ ನಾವು ಸುಮಾರು ಹಲವಾರು ಇಟ್ಕೊಂಡು ಹೋಗ್ಬೋದು. ಯಾಕೆ ಅಂತಂದ್ರೆ ಇದನ್ನ ಒಂದು ಶಾಪಿಂಗಿಗೆ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಈ ಜಿಪ್ ಕೂಡ ಎಲ್ಲಾದ್ರದ್ದು ಕೂಡ ಜಿಪ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಒಳಗೆ ಬಂದು ಈ ರೀತಿಯ ಒಂದು ಒಳ್ಳೆಯ ಮೆಟೀರಿಯಲ್ ಇದೆ, ತುಂಬಾ ಥಿಕ್ಕಾಗಿದೆ ಈ ಮೆಟೀರಿಯಲ್, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ರೀತಿ ಮೆಟೀರಿಯಲ್ ಇದೆ. ಒಳಗೂ ಕೂಡ ನೋಡಿ ಇಷ್ಟು ಚೆನ್ನಾಗಿದೆ, ಒಳ್ಳೆ ಒಂಥರ ಸೈಜ್ ನನಗೆ ತುಂಬಾನೇ ಇಷ್ಟ ಆಯಿತು. ಇದರಲ್ಲೂ ಕೂಡ ತುಂಬಾನೇ ಕಲರ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ರೆಡ್ ಇದೆ, ವೈಟ್ ಇದೆ, ಹಾಗೆ ಹೌದು ರೆಡ್ ಇದೆ, ವೈಟ್ ಇದೆ, ಬ್ಲ್ಯಾಕ್ ಇದೆ, ಈ ರೀತಿ ತುಂಬಾ ಕಲರ್ಸ್ ಇದೆ. ಇನ್ನು ಗ್ರೀನ್ ಆ ಥರ ಎಲ್ಲ ನೋಡಿದ್ದೀನಿ, ನೀವು ಕೂಡ ಖಂಡಿತವಾಗ್ಲೂ ಚೆಕ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಹ್ಯಾಂಡ್ ಬ್ಯಾಗ್. ಇದನ್ನ ಇಲ್ಲೆಲ್ಲ ನಾವು ಏನಾದ್ರು ಥಿಂಗ್ಸ್ ಇಟ್ಟಾಗ ಇದರ ಒಂದು ಶೇಪ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣುತ್ತೆ. ಹಿಂಭಾಗ ಈ ರೀತಿ ಇದೆ, ಲಾಕ್ ಮಾಡಿದ್ದಾರೆ, ಸೊ ಇದು ಬಿದ್ದೋಗುತ್ತೆ ಅನ್ನೋಂಥ ಯಾವುದೇ ಯೋಚನೆ ಇಲ್ಲ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಇದು. ಇನ್ನು ಇದರ ಪ್ರೈಸ್ ಬಂದು two hundred and seventeen rupees, ಇನ್ನೂರ ಹದಿನೇಳು ರೂಪಾಯಿ. ಆರಾಮಾಗಿ ಕೊಡ್ಬೋದು. ನೋಡಿ, ಮೆಟೀರಿಯಲ್ ಅಂತೂ ಸಖತ್ತಾಗಿದೆ, ಕಲರ್ಸ್ ಕೂಡ ತುಂಬಾ ಇದೆ. ಸೊ ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಬಂದು ಇದೊಂದು ಸ್ಲಿಂಗ್ ಬ್ಯಾಗ್.
ನೋಡಿ, ಈ ರೀತಿ ಇದೆ. ಇದರ ಒಂದು ಲುಕ್ ನೋಡಿದ್ರೆ ಇದೊಂದು ಬ್ರ್ಯಾಂಡೆಡ್ ಬ್ಯಾಗ್ ಅಂತಾನೆ ಅನ್ಸುತ್ತೆ. ಯಾಕೆಂದ್ರೆ ಈ ರೀತಿ ಒಂದು ಡಿಸೈನ್ ಏನಿದೆ, ಈ ಒಂದು ಡಿಸೈನ್ ಈಗ ಒಂದು ಒಂಥರ ಬ್ರ್ಯಾಂಡೆಡ್ ಬ್ಯಾಗ್ ತರನೇ ಕಾಣೋ ಹಾಗಿದೆ ಅಲ್ವಾ? ನೋಡಿ, ಮೆಟೀರಿಯಲ್ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ನೋಡಿ, ಈ ರೀತಿ ಇದೆ. ಬೆಲ್ಟ್ ನೋಡಿ, ಇದರ ಒಂದು ಬೆಲ್ಟ್ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಇಲ್ಲೊಂದು ಕ್ಯೂಟ್ ಆಗಿರೋ ಪುಟಾಣಿ ಕಾಯಿನ್ ಪರ್ಸ್ ಅಂತ ಹೇಳ್ಬಹುದು, ಅದನ್ನು ಕೊಟ್ಟಿದ್ದಾರೆ. ಜಿಪ್ ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡನ್ ಕಲರ್ ಅಲ್ಲಿ ಇರುವಂತಹ ಜಿಪ್ ಇದು ನೋಡಿ. ಇದನ್ನ ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ತಕೊಂಡ್ ಬಿಡಬಹುದು. ಈ ರೀತಿ ಒಂದು ಲಾಕ್ ಮಾಡೋ ತರದ್ ಕೊಟ್ಟಿದ್ದಾರೆ. ಇದರ ಬೆಲ್ಟ್ ಕೂಡ ಡಿಸೈನ್ ನನಗೆ ತುಂಬಾನೇ ಇಷ್ಟ ಆಯ್ತು, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಹಾಗೇನೆ ತುಂಬಾ ಒಂದು ಟ್ರೆಂಡಿ ಅಂತ ಹೇಳ್ಬೋದು, ಜೊತೆಗೆ ಇದೊಂದು ಬ್ರ್ಯಾಂಡೆಡ್ ಬ್ಯಾಗ್ ತರನೇ ಕಾಣುತ್ತೆ ಅಂತ ಹೇಳ್ಬೋದು ನೋಡಿ. ಇದರ ಹೆಸರು ಬಂದು ಏಂಜಲ್ ಕ್ವೀನ್ ಅಂತ ಕೊಟ್ಟಿದ್ದಾರೆ. ಸೈಜ್ ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು ನೋಡಿ, ಈ ರೀತಿ ಇದೆ. ಹಿಂಭಾಗದಲ್ಲಿ ಈ ರೀತಿ ಒಂದು ಜಿಪ್ ಬರುತ್ತೆ. ಜಿಪ್ ಕ್ವಾಲಿಟಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಜಿಪ್ ಕ್ವಾಲಿಟಿ. ಆಕ್ಚುಲಿ ಕ್ಯಾಮ್ರಾದಲ್ಲಿ ಸ್ವಲ್ಪ ಲೈಟ್ ಗೋಲ್ಡ್ ಕಾಣಿಸ್ತಿದೆ, ಇನ್ನೊಂಚೂರು ಡಾರ್ಕ್ ಆಗೇ ಇದೆ ಇದರ ಒಂದು ಕಲರ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಒಳಗೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ. ಮೆಟೀರಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ, ಒಳಗಿರುವಂಥ ಲೈನಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಳ್ಳೆಯ ಒಂದು ಕ್ವಾಲಿಟಿ ಇರುವಂಥ ಮೆಟೀರಿಯಲ್ ಇದು, ಅಷ್ಟು ಬೇಗ ಇದು ಹಾಳಾಗೋದಿಲ್ಲ, ಆ ರೀತಿ ಇದೆ ನೋಡಿ. ಟೂ ಕಂಪಾರ್ಟ್ಮೆಂಟ್ಸ್ ಇದೆ. ಒಳಗೇನು ಒಂದು ಎಕ್ಸ್ಟ್ರಾ ಪಾಕೆಟ್ ಅಂತ ಕೊಟ್ಟಿಲ್ಲ. ಸೊ ಇಲ್ಲಿ ಹಿಂದ್ಗಡೆ ಒಂದು ಪಾಕೆಟ್ ಇದೆ, ಅದು ಬಿಟ್ಟರೆ ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ಇದು ಕೂಡ ಆರಾಮಾಗಿ ತುಂಬಾ ಒಂದು ಐಟಮ್ಸ್ಗಳನ್ನ ಇಟ್ಕೊಂಡು ಹೋಗ್ಬೋದು ನೋಡಿ. ಯಾಕೆಂದ್ರೆ ಈ ರೀತಿ ನೀಟಾಗಿ ಎಕ್ಸ್ಪ್ಯಾಂಡ್ ಆಗೋ ತರ ಇದೆ ನೋಡಿ ಹೀಗೆ. ಆದ್ರಿಂದ ನಾವು ಸುಮಾರು ಮೆಟೀರಿಯಲ್ನ ಇಟ್ಕೊಳ್ಬೋದು, ಯಾಕಂದ್ರೆ ಇದು ಸಾಫ್ಟ್ ಆಗಿದೆ. ಈ ರೀತಿ ಇದ್ದಾಗ ಏನಾಗುತ್ತೆ, ನಾವು ಸುಮಾರು ಐಟಮ್ನ ಒಂದ್ ಸ್ವಲ್ಪ ಎಕ್ಸ್ಟ್ರಾನು ಕೂಡ ಇಟ್ಕೊಂಡು ಹೋಗೋ ತರ ಇರುತ್ತೆ. ಹಾಗಾಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಈ ಒಂದು ಪುಟ್ಟ ಪರ್ಸ್ ಇರೋದ್ರಿಂದ, ಹಾಗೆ ಇದರ ಒಂದು ಬೆಲ್ಟ್ ಏನಿದೆ, ಸ್ಟ್ರ್ಯಾಪ್, ಇದರ ಕ್ವಾಲಿಟಿ ಆಗಿರ್ಬೋದು, ಈ ಮೆಟೀರಿಯಲ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಇನ್ನು ಇದರ ಒಂದು ಪ್ರೈಸ್ ನೋಡೋಣ. ಇದರ ಪ್ರೈಸ್ ಬಂದು two hundred and thirty one rupees. So ಆರಾಮಾಗಿ ಕೊಡ್ಬೋದು ಅಂತ ನನ್ಗನ್ಸುತ್ತೆ, two hundred and thirty one rupees.
ಇದರ ಒಂದು ಕಲರ್ಸ್ ಅಂತ ಏನಿಲ್ಲ ಇದರಲ್ಲಿ. ನನಗೆ ನಾನು ನೋಡಿದಾಗ ಇದು ಒಂದೇ ಕಲರಲ್ಲಿ ನನಗೆ ಸಿಕ್ಕಿದ್ದು. ಬಟ್ ಸ್ವಲ್ಪ ಚೇಂಜ್ ಇರುತ್ತೆ, ಬೇರೆ ಕಲರಲ್ಲೂ ಕೂಡ ನಿಮ್ಗೆ ಸಿಗುತ್ತೆ, ವೈಟ್, ಬ್ಲ್ಯಾಕ್ ಆ ಥರ ಎಲ್ಲ ಸಿಗುತ್ತೆ ನಿಮಗೆ. ಬಟ್ ಸ್ವಲ್ಪ ಇದರ ಒಂದು ಪ್ಯಾಟ್ರನ್ ಏನಿರುತ್ತೆ ಅದು ಸ್ವಲ್ಪ ಚೇಂಜ್ ಇರುತ್ತೆ. ಇದೇ ಥರ ಅಂತಂದರೆ ನನಗೆ ಸಿಕ್ಕಿದ್ದು ಇದೊಂದೇ ಕಲರ್. ನೀವು ನೋಡುವಾಗ ನಿಮಗೆ ಬೇರೆನೂ ಸಿಗ್ಬೋದು, ಸೊ ಚೆಕ್ ಮಾಡಿ. ಸೊ ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯಿತು. ಈಗ ನಾನು ತೋರಿಸ್ತಿರೋವಂಥದ್ದು ಇದೊಂದು ಸ್ಟೈಲಿಶ್ ಸ್ಲಿಂಗ್ ಬ್ಯಾಗ್ ಅಂತಾನೆ ಹೇಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಫುಲ್ ಗ್ಲಾಸಿ ಲುಕ್ಕಲ್ಲಿದೆ. ಹಾಗೆಯೇ ಇದರ ಕಲರ್ ಬಂದು ಬೇಜ್ ಕಲರ್. ನೋಡಿ ಇದರ ಚೈನ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇಲ್ಲಿರೋಂಥ ಈ ಒಂದು ಡಿಸೈನ್ ಏನಿದೆ ನನಗೆ ತುಂಬಾನೇ ಇಷ್ಟ ಆಯಿತು, ಎಷ್ಟು ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ಇದರ ಒಂದು ಸೈಜ್ ಕೂಡ ಕ್ಯೂಟ್ ಆಗಿದೆ, ಚಿಕ್ಕದಾಗಿದೆ. ಇದರಲ್ಲಿ ತುಂಬಾ ಅಂದ್ರೆ ತುಂಬಾ ಕಲರ್ಸ್ ಇದೆ, ನಿಮ್ಗೆ ಯಾವ್ದು ತಗೋಬೇಕು ಅಂತಾನೆ ಗೊತ್ತಾಗೋದಿಲ್ಲ, ಆ ರೀತಿ ಇರುವಂಥದ್ದು. ಸೊ ಇದನ್ನ ಕಾಲೇಜ್ಗೆ ಹೋಗೋರಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗೋರಾಗಿರ್ಬೋದು, ಅವರೆಲ್ಲರೂ ಕೂಡ ಇದನ್ನ ಯೂಸ್ ಮಾಡೋ ತರ ಇದೆ. ಇದು ತುಂಬಾ ಟ್ರೆಂಡಿ ಆಗಿದೆ. ಇದರ ಒಂದು ಡಿಸೈನ್ ಬಂದು ನೋಡಿ ಇದು ಎಷ್ಟು ಚೆನ್ನಾಗಿದೆ, ಇದರ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಮಾಡಿರುವಂಥದ್ದು. ಈ ಒಂದು ಡಿಸೈನ್ ಏನಿದೆ ಒಂಥರ ಡಿಫ್ರೆಂಟ್ ಆಗಿದೆ, ಅದೇನೇ ನಿಮ್ಗೆ ಇಡೀ ಬ್ಯಾಗ್ಗೆ ಒಂದು ಒಳ್ಳೆ ಲುಕ್ನ ಕೊಡ್ತಾ ಇರುವಂಥದ್ದು. ಇನ್ನು ಈ ಚೈನ್ ಕ್ವಾಲಿಟಿ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಹೆವಿ ಕೂಡ ಇದೆ ಇದು, ವೆಯ್ಟ್ ಇದೆ ಇದು. ಸೊ ನೋಡಿ ಈ ರೀತಿ ಒಂದು ಒಳ್ಳೆ ಕ್ವಾಲಿಟಿ ಇದೆ. ಸೊ ಒಳಗೆ ಹೇಗಿದೆ ಅಂತ ನೋಡೋಣ. ನೋಡಿ ಈ ರೀತಿ ಇದೆ. ಒಳಗೆ ಬಂದು ಈ ರೀತಿ ಒಂದು ಮೆಟೀರಿಯಲ್ ಇದೆ. ಹಾಗೆ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಬಟ್ ಇದು ತುಂಬಾ ಸ್ಟಿಫ್ ಆಗಿರೋದ್ರಿಂದ ತುಂಬಾ ನಾವು ಐಟಮ್ಸ್ನ ಇಟ್ಕೊಳ್ಳೋದಕ್ಕಾಗಲ್ಲ. ಯಾಕೆಂದ್ರೆ ಇದು ಅದಾದ್ರೆ ನಾನು ಅವಾಗ ತೋರಿಸಿದ್ನಲ್ಲ ಬ್ರೌನ್ ಕಲರ್ದು ಸ್ಲಿಂಗ್ ಬ್ಯಾಗ್, ಅದು ತುಂಬಾನೇ ಒಂಥರ ಬಳಕುತ್ತೆ. ಹಾಗಾಗಿ ಎರಡು ಮೂರು ಎಕ್ಸ್ಟ್ರಾ ಐಟಮ್ಗಳನ್ನ ಇಟ್ಕೊಂಡು ಕೂಡ ನಾವು ಉಪಯೋಗಿಸ್ಬೋದು. ಬಟ್ ಇದು ಆ ಥರ ಅಲ್ಲ, ಯಾಕಂದ್ರೆ ಇದು ತುಂಬಾ ಸ್ಟಿಫ್ ಆಗಿರೋದ್ರಿಂದ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಇದೊಂಥರ ಸ್ಟೈಲಿಶ್ ಆಗಿರೋದ್ರಿಂದ ನಮ್ಮ ಒಂದು ಔಟ್ಫಿಟ್ಗೆ ಇದು ಕೂಡ ಒಂದು ಒಳ್ಳೆಯ ಒಂದು ಲುಕ್ ಕೊಡುತ್ತೆ. ಇದರಲ್ಲಂತೂ ತುಂಬಾ ಕಲರ್ಸ್ ಇದೆ, ಖಂಡಿತವಾಗ್ಲೂ ನೀವು ಇದನ್ನ ಚೆಕ್ ಮಾಡಿ ನೋಡಿ. ಮಧ್ಯದಲ್ಲಿ ಕೂಡ ಒಂದು ಜಿಪ್ ಪಾಕೆಟ್ನ ಕೊಟ್ಟಿದ್ದಾರೆ ಈ ರೀತಿ. ಸೊ ಇದು ತುಂಬಾ ನನಗೆ ಇಷ್ಟ ಆಯಿತು. ಇನ್ನು ಇದರ ಒಂದು ಪ್ರೈಸ್ ಬಂದು ಇದು two hundred and sixty two rupees. ನಾನೀಗ ಯಾವುದೇ ಹೇಳ್ತಿದ್ರು ನೀವು ನೋಡೋ ಹೊತ್ತಿಗೆ ಅದು ಖಂಡಿತವಾಗ್ಲೂ ಒಂಚೂರು ಕಡಿಮೆ ಆಗಿರಬಹುದು ಅಥವಾ ಒಂಚೂರು ಜಾಸ್ತಿ ಆಗಿರ್ಬೋದು. ಅಂದರೆ ಜಾಸ್ತಿ ಅಂದರೆ ಒಂದು ಟೂ ತ್ರೀ ರುಪೀಸ್ ಆ ಥರ ಜಾಸ್ತಿ ಆಗಿರ್ಬೋದು, ಕಡಿಮೆ ಅಂದರೆ two three rupees five rupees ಈ ರೀತಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ನಾನು ಪ್ರತಿ ಸತಿ ನೋಡುವಾಗಲೂ ತುಂಬಾ ಅದು ಆ ಒಂದು ರೇಟ್ ಏನಿದೆ ತುಂಬಾ ವೇರಿ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಚೆಕ್ ಮಾಡಿ. ಸೊ ಇದೊಂದು ನನಗಿಷ್ಟವಾಗಿರುವಂಥದ್ದು.